Oggarane channel ನೋಡುತ್ತಿರುವ ನಿಮ್ಮೆಲ್ಲರಿಗೂ ಉತ್ತರ ಕರ್ನಾಟಕದ ಮನೆ ಮಗಳಾದ ರಶ್ಮಿ ಮಾಡುವ ನಮಸ್ಕಾರಗಳು. ನಾ ಇವತ್ತ ಆರೋಗ್ಯಕರವಾದ ಪನೀರ್ ಪರೋಟ ಮಾಡೋದು ಹೇಳ್ಕೊಡಾದೇನು. ಇದನ್ನ ನಾಷ್ಟಾಕಾದ್ರೂ ಮಾಡ್ಕೋಬಹುದು, ಇಲ್ಲಾಂದ್ರ ಮಕ್ಕಳಿಗೆ ಟಿಫಿನ್ ಬಾಕ್ಸ್ ಕೊಡಾಕಾದ್ರೂ ಮಾಡ್ಕೋಬಹುದು. ಸುಲಭವಾಗಿ ಅತಿ ಬೇಗನೆ ಹೆಂಗ್ ಮಾಡ್ಕೊಳ್ಳೋದಂತ ನಾ ಹೇಳ್ಕೊಡತ್ತೆ.
ಪರಾಟ ಮಾಡಕ್ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೇನಿ. ಎರಡ್ನೂರ್ ಗ್ರಾಮ್ ಆಗೋಷ್ಟು ನಾ ಪನ್ನೀರ್ ತಗೊಂಡಿದ್ದೇನೆ. ಇಲ್ಲಿ ಗೋಧಿ ಹಿಟ್ಟ, ಹೆಚ್ಚಿಟ್ಟುಕೊಂಡಿದ್ದ ಈರುಳ್ಳಿ, ಹಸಿ ಮೆಣಸಿಕಾಯಿ ಮತ್ತು ಹಸಿ ಶುಂಠಿ ಜಜ್ಜಿ ಇಟ್ಕೊಂಡಿದ್ದೇನು, ಕೊತ್ತಂಬರಿ ಸೊಪ್ಪು ಒಂದ್ ಸ್ವಲ್ಪ, ಕರಿ ಮೆಣಸಿಕಾಯಿ ಪೌಡ್ರ್ ಒಂದ್ ಸ್ವಲ್ಪ, ಕೊತ್ತಂಬರಿ ಪೌಡ್ರ್ ಒಂದ್ ಸ್ವಲ್ಪ, ಜೀರಿಗೆ, ಖಾರದ ಪುಡಿ, ಉಪ್ಪು, ಒಂದ್ ಸ್ವಲ್ಪ ಎಣ್ಣೆ. ಈಗ ಮೊದಲು ನಾವು ಹಿಟ್ಟು ಕಲಸಿಟ್ಕೊಳ್ಳೋಣ. ನಾ ಇಲ್ಲಿ ಗೋಧಿ ಹಿಟ್ಟು ಹಾಕೊಳ್ಳೋದೇನು. ಇದ್ರಾಗ ಒಂದ್ ಸ್ವಲ್ಪ ಉಪ್ಪ, ಇದನ್ನ ಹಾಕಿ ಒಂದ್ ಸ್ವಲ್ಪ ಕಲಸ್ಕೋಬೇಕು. ಒಂದ್ ಚಮಚ ಆಗೋಟ್ಟು ಎಣ್ಣೆ ಹಾಕೊಳ್ಳೋದೇನ ನಾ ಇಲ್ಲಿ. ಎಣ್ಣೆ ಹಾಕೊಂಡ್ರ ಪರಾಟ ಸಾಫ್ಟ್ ಆಗಿ ಬರ್ತೈತಿ. ಈಗ ನಾವು ಒಂದ್ ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ಇದನ್ನ ಕಲಸ್ಕೋಬೇಕು. ಇದನ್ನ ಪರಾಟ ನಾವ ನಾಷ್ಟಾಕಾದ್ರೂ ಮಾಡ್ಕೋಬಹುದು, ಮುಂಜಾನೆ ಲಂಚ್ ಬಾಕ್ಸ್ ಕೊಡಾಕಾದ್ರೂ ಬಿ ಮಾಡ್ಕೋಬಹುದು, ಇಲ್ಲಾಂದ್ರ ಮಕ್ಕಳು ಸ್ಕೂಲಿಂದ ಅದು ಬಂದಾಗ ಬಿ ಮಾಡಿಕೊಡ್ಬೋದು. ತಿನ್ನಾಕ ತುಂಬಾ ರುಚಿಯಾಗಿರ್ತೈತಿ ಇದ. ಇದನ್ನ ಹಿಟ್ ನೋಡ್ರಿ, ನಾವು ಭಾಳ ಗಟ್ಟಿಯಾಗಿ ಕಲ್ಸ್ಕೋಬಾರ್ದು, ಹಿಂಗ್ ತಿಳು ಇರ್ಬೇಕು ಒಂದ್ ಸ್ವಲ್ಪ. ಹಿಟ್ ಗಟ್ಟಿ ಆತಂದ್ರ ನಮ್ ಸ್ಟಫಿಂಗ್ ಹೊರಗ್ ಬರ್ತೈತಿ ನಾವ್ ಮಾಡ್ಬೇಕಾದ್ರ. ಇದನ್ನ ಒಂದ್ ಹದಿನೈದ್ ಇಪ್ಪತ್ ನಿಮಿಷ ನಾವು ಕಲಿಸಿ ಇಡ್ಬೇಕು. ಈಗ ಇದನ್ನ ನಮ್ದು ಕಲ್ಸ್ಕೊಂಡದ್ ಆಗೇತಿ, ಮುಚ್ಚಿ ಇಡ್ತೇನೆ ನಾನು. ಅಷ್ಟ್ರಾಗ ನಾವ್ ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳೋಣ. ಈಗ ನಾವ ಇದನ್ನ ಪನ್ನೀರ್ ತುರ್ಕೊಳ್ಳೋಣ. ಪನ್ನೀರ್ ಇದನ್ನ ತುರ್ಕೋಬೇಕು ನಾವ. ಪನ್ನೀರ್ದಾಗ ಪ್ರೋಟೀನ್ ತುಂಬಾ ಇರ್ತೈತಿ, ಹೆಲ್ತಿಗೆ ತುಂಬಾನೇ ಒಳ್ಳೇದಿದ. ಈಗ ನೋಡ್ರಿ, ಪನ್ನೀರ್ ತುರಿದು ಇಟ್ಕೊಂಡಿದ್ದೇನೆ ನಾ ಇಲ್ಲಿ. ನಾ ಇದ್ರಾಗ ಬಾಕಿ ಸಾಮಾನುಗಳು ಬಿ ಮಿಕ್ಸ್ ಮಾಡ್ಕೊಂಡ ಸ್ಟಫಿಂಗ್ ತಯಾರು ಮಾಡ್ಕೋತೇನು. ಹೆಚ್ಚಿಟ್ಕೊಂಡಿದ್ ಈರುಳ್ಳಿ ಹಾಕೊಳ್ಳೋದೇನ್ ನಾನು. ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು, ಇಲ್ಲಂದ್ರ ನಾವು ಸ್ಟಫ್ ಮಾಡಿ ಲಡಸ್ತಿರ್ತೇವಲ್ಲ ಆಗ ಹರಿತೈತಿ. ಹಸಿಮೆಣ್ಸಿಕಾಯಿ ಶುಂಠಿ ಪೇಸ್ಟ್, ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಒಂದ್ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಟೇಸ್ಟ್ ಚಲೋ ಬರ್ತೈತಿ. ಈಗ ನಾನು ಜೀರಿಗೆ ಹಾಕೊಳ್ಳೋದೇನು. ಜೀರಿಗೆ ನಿಮಗ್ ಬಾಯಾಗ ಸಿಗ್ತೈತಿ ಅನ್ನೋಂಗಿದ್ರ ನೀವು ಅದನ್ನ ಪೌಡರ್ ಮಾಡಿ ಹಾಕೋರಿ. ಖಾರದ ಪುಡಿ ಹಾಕೊಳ್ಳೋದೇನು, ಖಾರ ನಿಮ್ಗೆ ಎಷ್ಟ್ ಬೇಕಷ್ಟ್ ನೋಡಿ ಹಾಕೋರಿ. ಉಪ್ಪ, ಮೆಣಸಿನ್ಕಾಳು ಪೌಡ್ರ್ ಹಾಕೊಳ್ಳೋದನ್ನ. ಮೆಣಸಿನ್ಕಾಳು ಪೌಡ್ರ್ ಹಾಕೋದ್ರಿಂದ ಅದ್ರ ಟೇಸ್ಟ್ ಹೆಚ್ಚಾಗ್ತೈತಿ. ಕೊತ್ತಂಬರಿ ಕಾಳು ಪೌಡ್ರ, ಇಷ್ಟ ಮಸಾಲೆ ಇದ್ರೆ ಹಾಕಿ ಮಾಡ್ಕೋಬಹುದು. ಈ ಥರ ಗರಂ ಮಸಾಲ ಅದ ಇದ ಏನ್ ಜಾಸ್ತಿ ಮಸಾಲೆ ಬೇಕಂತೇನಿಲ್ಲ. ಮನೆಯಲ್ಲಿ ಪನ್ನೀರ್ ಒಂದ್ ಮನೇಲಿದ್ರೆ ಮನೇಲಿದ್ದ ಸಾಮಾನ್ ಹಾಕಿ ನಾವು ಇದನ್ನು ಟೇಸ್ಟಿಯಾಗಿ ಮಾಡ್ಕೋಬಹುದು. ಮಾಡಾಕು ಏನ್ ಜಾಸ್ತಿ ಟೈಮ್ ಹತ್ತುದಿಲ್ಲ. ಹಿಟ್ಟು ಕಲಸಿ ಇಟ್ಕೊಂಡ್ ಇದನ್ನ ಸ್ಟಫಿಂಗ್ ರೆಡಿ ಮಾಡ್ಕೋದ್ರಾಗ ನಾವ ಹಿಟ್ಟು ನಮ್ಮದ್ ನೆನಿತೈತಿ, ಆರಾಮಾಗಿ ಜಲ್ದಿ ಮಾಡ್ಕೋಬಹುದು. ಈಗ ಇದನ್ನೆಲ್ಲ ಹಾಕಿ ನಾ ಸ್ಟಫಿಂಗ್ ರೆಡಿ ಮಾಡ್ಕೋತೇನು. ಈಗ ನೋಡ್ರಿ, ನಮ್ ಸ್ಟಫಿಂಗ್ ರೆಡಿ ಆಗೈತಿ. ನೀವು ಯಾವಾಗ ಮಾಡೋರ್ ಇರ್ತೀರಲ್ಲ ಆಗ ಈರುಳ್ಳಿ ಉಪ್ಪು ಹಾಕೋಬೇಕು. ಯಾಕಂದ್ರೆ ಈರುಳ್ಳಿ ಉಪ್ಪು ಹಾಕಿ ನೀವು ಮುಂಚೆನೆ ಇಟ್ರಿ ಅಂದ್ರೆ ಅದ್ ನೀರ್ ಬಿಡ್ತೈತಿ. ನೀರ್ ಬಿಡ್ತಂದ್ರ ನಮ್ ಪರಾಟ ಮಾಡ್ಬೇಕಾದ್ರ ಹರಿತೈತಿ. ಅದಕ್ಕಾಗಿ ಯಾವಾಗ ನಾವು ಮಾಡ್ತೇವ ಆಗ ನಾವು ಸ್ಟಫಿಂಗ ರೆಡಿ ಮಾಡ್ಕೊಂಡ ಮಾಡ್ಕೋಬೇಕು. ಇಲ್ಲಿ ನೋಡ್ರಿ, ನಮ್ದು ಸ್ಟಫಿಂಗ್ ರೆಡಿ ಆಗೈತಿ. ನಮ್ಗೆ ಎಷ್ಟ್ ದೊಡ್ಡದ ಚಿಕ್ಕದ್ ಬೇಕಷ್ಟ ಮಾಡ್ಕೋಬೇಕು. ಈಗ ನೋಡ್ರಿ, ಇದ್ ನಮ್ ಹಿಟ್ಟ ನೆನೆದೈತಿ. ಒಂದ್ ಸ್ವಲ್ಪ ನಾವ್ ಇದನ್ನ ಇನ್ನೊಂದ್ ಸ್ವಲ್ಪ ಹಿಂಗ್ ಕಲ್ಸ್ಕೋಬೇಕು. ಈಗ ಹಿಟ್ಟ ಒಂದ್ ಸ್ವಲ್ಪ ನಾವು ಒಣ ಹಿಟ್ಟು ಕೈಗೆ ಹಚ್ಕೊಂಡ ನಮ್ಗೆ ಎಷ್ಟ್ ದೊಡ್ಡದ್ ಬೇಕಷ್ಟ ಹಿಟ್ ಉಳ್ಳಿ ತು ಮಾಡ್ಕೊಳಕ ಹಿಟ್ಟು ತಗೊಳದನ್ನ ನಾನು. ನಾವ್ ಇದು ಗೋಧಿ ಹಿಟ್ಟು ಎಷ್ಟ್ ದೊಡ್ಡದ್ ಉಳ್ಳಿ ಮಾಡ್ಕೊಂಡಿರ್ತೇವಲ್ಲ ಅಷ್ಟ ದೊಡ್ಡದ ನಾವ್ ಒಳಗಿನ ಸ್ಟಫಿಂಗು ತಗೋಬೇಕು. ಭಾಳ ಜಾಸ್ತಿನೂ ಹಾಕೋಬಾರ್ದು. ಸ್ಟಫಿಂಗ್ ಎರಡು ಸಮ ಪ್ರಮಾಣದಾಗ ತಗೊಂಡ್ರ ಚಲೋ ಆಗಿ ಬರ್ತೈತಿ. ಇಲ್ಲಿ ನೋಡ್ರಿ, ನಾ ಈಗ ಇದನ್ನ ಹಿಂಗ್ ಲಟ್ಸ್ಕೊಂಡನು. ಇದು ನಮ್ ಸ್ಟಫಿಂಗ್ ಇಟ್ಟ ನಾವ್ ಹಿಂಗ್ ಮಾಡ್ಕೋಬೇಕು ಇದನ್ನ ಉಳ್ಳಿ. ಒಂದ್ ಸ್ವಲ್ಪ ಒಣ ಹಿಟ್ಟು ಹಾಕಿ ಆರಾಮಾಗಿ ಲಟ್ಸ್ಕೋಬೇಕು. ನಮ್ ವಿಡಿಯೋ ಲೈಕ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಈಗ ನೋಡ್ರಿ, ನಾ ಇದನ್ನ ಲಟ್ಸ್ಕೊಂಡೇನು. ಒಂದ್ ಸ್ವಲ್ಪನೂ ನಮ್ಮದ ಸ್ಟಫಿಂಗ್ ಹೊರಗ್ ಬಂದಿಲ್ಲ. ಈಗ ನಾವ್ ಇದನ್ನ ಬೇಯಕ್ ಹಾಕ್ತೀನಿ. ನಮ್ ತವೆ ಕಾದೈತಿ, ಒಂದ್ ಸ್ವಲ್ಪ ಎಣ್ಣೆ ಹಾಕೋಬೇಕು. ಇದನ್ನ ನಾವ ಸಣ್ಣ ಉರಿ ಇಟ್ಟ ಚಲೋದಂಗ ಬೇಯಿಸ್ಕೋಬೇಕು. ಒಂದ್ ಸ್ವಲ್ಪ ಕ್ರಿಸ್ಪಿ ಆಯ್ತಂದ್ರ ತಿನ್ನಾಕ ಭಾಳ ಟೇಸ್ಟ್ ಆಗಿರ್ತೈತಿ ಇದ. ಇದ್ ನೋಡ್ರಿ, ಈಗ ಒಂದ್ ಸ್ವಲ್ಪ ಬೇದೈತಿ. ನಾ ಇದನ್ನ ತಿರುವಿ ಹಾಕ್ತೇನು.
ನಾ ಇಲ್ಲಿ ಎಣ್ಣೆ ಹಚ್ಕೊಳ್ಳೋದೇನು, ನಿಮ್ ತುಪ್ಪ ಬೇಕಂದ್ರೂ ಹಚ್ಕೋಬಹುದು. ತುಪ್ಪಲ ಇನ್ನೊಂದ್ ಸ್ವಲ್ಪ ಟೇಸ್ಟ್ ಹೆಚ್ಚಾಗ್ತೈತಿ. ಬೆಲ್ ಐಕನ್ ಪ್ರೆಸ್ ಮಾಡ್ರಿ, ಯಾಕಂದ್ರೆ ನಾ ಮುಂದ್ ಹಾಕೋ ವಿಡಿಯೋಗದ ನೋಟಿಫಿಕೇಶನ್ ಬರ್ತೈತಿ ನಿಮಗ. ಈಗ ನೋಡ್ರಿ, ಎರಡು ಕಡೆ ಇದ್ ನಮ್ಮದ ಪರಾಟ ಬೇದೈತಿ. ಒಮ್ಮೆ ನೀವು ನೋಡ್ಕೊಂಡ್ರಂದ್ರ ಸುಲಭವಾಗಿ ಮನ್ಯಾಗ ಮಾಡ್ಕೋಬಹುದು ಯಾವಾಗ ಬೇಕನ್ಸಿದಾಗ. ಹೊರಗಡೆಯಿಂದ ಹೋಗಿ ತಿನ್ನೋಕ್ಕಿಂತನೂ ಮನೆಯಲ್ಲೇ ನಾವು ಮಾಡ್ಕೊಂಡ್ ತಿನ್ನೋದ್ ಚಲೋ ಇರ್ತೈತಿ. ಈಗ ಇದ್ ನಮ್ಮದ ಅದೇ ಆಗೇತಿ, ತಕ್ಕೊಳ್ಳೋದನ್ನ ಇದನ್ನ ಪ್ಲೇಟ್ನ್ಯಾಗ. ರುಚಿಯಾದ ಮತ್ತು ಆರೋಗ್ಯಕರವಾದ ಪನೀರ್ ಪರಾಟ ರೆಡಿ ಆಗೇತಿ. ಇದನ್ನ ಉಪ್ಪಿನಕಾಯಿ ಜೊತೆ ಮತ್ತು ಮೊಸರು ಜೊತೆ ತಿನ್ಬಹುದು. ಇದನ್ ಮಾಡೋದು ತುಂಬಾ ಸುಲಭವಾಗೇತಿ. ನೀವು ಈ ತರ ಒಮ್ಮೆ ಮನ್ಯಾಗ ಮಾಡ್ಕೊಂಡ್ ನೋಡ್ರಿ, ತುಂಬಾ ರುಚಿಯಾಗಿ ಇರ್ತೈತಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.